ಸೊ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳನ್ನ ಕ್ಲಿಯರಾಗಿ ನೀಟಾಗಿ ತಿಳಿಸೋ ಪ್ರಯತ್ನ ಮಾಡಿರ್ತೀನಿ. ಸೊ ಬ್ಲೇಡು ಅಂತಾರೆ, ನಿಮ್ಗೆ ಅರ್ಥನೇ ಆಗಿರೋ ಮಾಹಿತಿನ ಯಾಕೆ ನೀವು ನೋಡೋಕೆ ಹೋಗ್ತೀರಾ ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸೊ BBMP ಲಿಮಿಟ್ಸಲ್ಲಿರೋ ಪ್ರಾಪರ್ಟಿ ಓನರ್ಗಳಿಗೆ ನಿಮಗೋಸ್ಕರ ಅಂತಾನೆ ಇವತ್ತಿನ ಈ ವಿಡಿಯೋ ಮಾಡ್ತಾ ಇರೋದು. ಯಾರ್ಯಾರು ಈ ಖಾತಾ ಅಪ್ಡೇಟ್ ಮಾಡ್ಕೊಂಡಿದ್ದೀರೋ, ಯಾರ್ಯಾರು ಈ ಖಾತಾ ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡಿದ್ದೀರಲ್ಲ, ನಿಮಗೆ ಒಂದು ಮಾಹಿತಿ. ಬೆಂಗಳೂರು ಮಹಾನಗರ ಪಾಲಿಕೆ, ಸಾರಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆನ 5 ಭಾಗಗಳಾಗಿ ವಿಭಾಗ ಮಾಡಿದ್ದಾರೆ. Central, is to, west, north, south ಅಂತ. ನಿಮ್ಮ ಖಾತೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇದೆಯಾ? ಈಗ ಈ ಖಾತಾನ ಡೌನ್ಲೋಡ್ ಮಾಡಿ. ನಿಮ್ಮ ಪಾಲಿಕೆ ಯಾವುದು ಅನ್ನೋದನ್ನ ಅದು ಸೂಚಿಸುತ್ತೆ. ಆದರೆ ಈ ಖಾತಾನ ಹೊಸದಾಗಿ ಡೌನ್ಲೋಡ್ ಮಾಡಬೇಕು ಅಂದಾಗ 125 ರುಪೀಸ್ನ ಕಟ್ಟಬೇಕು. ಇದನ್ನ ಕಟ್ಟಿಲ್ಲದೆ ಹಾಗೆ ಹೇಗೆ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನೇ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರು ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ತಿಳಿಸಿದ ಮಾಹಿತಿ ಹೆಲ್ಪ್ಫುಲ್ ಆಯಿತು ಅಂದಾಗ ಕಮೆಂಟು ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಹೋಗ್ತಾ ಇದ್ದೀನಿ. ಸೊ BBMP ಲಿಮಿಟ್ಸಲ್ಲಿರೋ ಎಲ್ಲ ಪ್ರಾಪರ್ಟಿ ಓನರ್ಗಳು ಈ ಖಾತಾ ಅಪ್ಗ್ರೇಡ್ ಮಾಡ್ಕೊಳ್ಳೋಕ್ಕೆ ಬ್ಯುಸಿಯಾಗಿದ್ದಾರೆ. ಕೆಲವರು ಸಮಸ್ಯೆಗಳಿದೆ, ಸರ್ವರ್ ಪ್ರಾಬ್ಲಮ್ಮು, ಮೆಷರ್ಮೆಂಟ್ ಪ್ರಾಬ್ಲಮ್ ಆಗಿದೆ, ಈ ಖಾತೆಗಳಲ್ಲಿ ಚೆಕ್ ಬಂದಿ ಪ್ರಾಬ್ಲಮ್ ಆಗಿದೆ, ಈ ಥರ ಸಮಸ್ಯೆಗಳು ತುಂಬ ಜನಕ್ಕೆ ಆಗಿದೆ, ಅದನ್ನು ಫೇಸ್ ಮಾಡ್ತಾ ಇದ್ದಾರೆ. ಅದೊಂದು ಕಡೆ ಇರುವಾಗ ಈ ಖಾತಾ ಮಾಡಿಕೊಂಡು ಇನ್ನೇನು ಇಲ್ಲ ಅಪ್ಗ್ರೇಡ್ ಮಾಡೋದು, ನಂದೆಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಾ ಇರುವಾಗಲೇ ಒಂದು ಹೊಸ ಅಪ್ಗ್ರೇಡ್ ಆಗಿದೆ. ಸೊ BBMP GBA under ಆಗಿದೆ. ಸೊ GBA ಬಂದಮೇಲೆ ಏನಪ್ಪ ಆಗಿದೆ ಅಂದಾಗ ಬೆಂಗಳೂರಿನ ಪಾಲಿಕೆಗಳನ್ನು 5 ಭಾಗಗಳಾಗಿ ವಿಂಗಡಿಸ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಹೇಳಿದ್ದೀನಿ. ಸೊ ನೀವು ಈ ಖಾತಾ ಅಪ್ಗ್ರೇಡ್ ಮಾಡಿದ್ರಿ ಅಂದಾಗ ನಿಮ್ಮ ಹೊಸ ಈ ಖಾತಾನ ಈಗ ಡೌನ್ಲೋಡ್ ಮಾಡಿ, ಅದರಲ್ಲಿ ನಿಮ್ಮ ಪಾಲಿಕೆ ಯಾವುದು ಅನ್ನೋದು ಆ ಹೊಸ ಈ ಖಾತೆಯಲ್ಲಿ ತೋರಿಸುತ್ತೆ. ಸೊ ಈ ಖಾತಾನ ಡೌನ್ಲೋಡ್ ಮಾಡಬೇಕು ಅಂದಾಗ ಸೊ 125 ರುಪೀಸ್ನ ಕಟ್ಟಬೇಕು. ಸೊ ಕಟ್ಟಿದ್ರೆ ನಿಮಗೆ ಈ ಖಾತಾ ಡೌನ್ಲೋಡ್ ಆಗೋದು. ಸೊ 125 ರುಪೀಸ್ ಕೊಟ್ಟಿಲ್ದಿರೆ ಹೇಗೆ ಡೌನ್ಲೋಡ್ ಮಾಡಬೇಕು ಅಂದಾಗ ಸೊ ಎರಡೇ ಎರಡು ಟ್ರಿಕ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ, ತಿಳಿಸ್ಕೊಡ್ತಾ ಇದ್ದೀನಿ. ಕ್ಲೀನಾಗಿ ತಿಳ್ಕೊಳ್ಳಿ. ಯಾಕಪ್ಪ ಅಂದಾಗ ನೀವು ಆಲ್ರೆಡಿ ಆ ಚಾರ್ಜಸ್ನ ಕಟ್ಬಿಟ್ಟು ಈ ಖಾತಾನ ಡೌನ್ಲೋಡ್ ಮಾಡಿರ್ತೀರಾ ಅಲ್ವರ. ಮೊದಲಿಗೆ ನೀವು ಈ ಖಾತಾ ನಂಬರು ಏನು ಅನ್ನೋದನ್ನ ನಿಖರವಾಗಿ ತಿಳ್ಕೊಳ್ಳಿ. ಅದನ್ನ ಒಂದ್ ಕಡೆ ಬರ್ದಿಕೊಂಬಿಡಿ, ನಿಮ್ಮ ಈ ಖಾತಾ ಡಿಜಿಟ್ ನಂಬರ್ಗಳು ಏನಿದೆ ಅಂತ. ಅದೇ ತರ ನೀವು ಈ ಖಾತಾ ಮಾಡಿಸುವಾಗ 125 ರುಪೀಸ್ ಕಟ್ಟಿರ್ತೀರಾ ಅಲ್ವರ. ಕಟ್ಟಿರುವಾಗ ಅಲ್ಲಿ ಒಂದು ಚಲನ್ ನಂಬರ್ ಅಂತ ಬರುತ್ತೆ. ಸೊ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೋಡ್ಕೊಳ್ಳಿ. ಚಲನ್ ನಂಬರ್ ಅಂತ ಜನರೇಟ್ ಮಾಡಿರುತ್ತೆ. ಆ ನಂಬರ್ನ ಒಂದ್ ಕಡೆ ಬರ್ದಿಕ್ಕಿರಿ. ಸೊ ಸೆಕೆಂಡ್ ಸ್ಟೆಪ್ ಏನಪ್ಪಾ ಅದು ಅಂದಾಗ, ಈ ಖಾತಾ ಮಾಡಿಸುವಾಗ 125 ರುಪೀಸ್ ಕಟ್ಟಿರೋ ಚಲನ್ ನಂಬರ್ ನಿಮ್ಗೆ ಗೊತ್ತಾಗ್ಬಿಡ್ತು. ಈ ಚಲನ್ನ ಕಟ್ಟಬೇಕು ಅಂದಾಗ ಪ್ರೊಸೀಜರ್ ಇದೆ. Application name, mail ID, mobile number ಯಾರ್ದು ಹಾಕಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಬೇಕು. ನೀವು ಆನ್ಲೈನಲ್ಲಿ ನೀವೇ ಅಪ್ಲೈ ಮಾಡಿದ್ರಿ ಅಂದಾಗ ಆಲ್ಮೋಸ್ಟ್ ನಿಮ್ಮ ನಂಬರು, ನಿಮ್ಮ ಹೆಸರು, ನಿಮ್ಮ ಮೊಬೈಲ್, ಸಾರಿ, ನಿಮ್ಮ ಇಮೇಲ್ ಐಡಿನ ನೀವೇ ಕೊಟ್ಟಿರ್ತೀರ. ಸಪೋಸ್ ಯಾವುದಾದ್ರು ಹೆಲ್ಪ್ ಸೆಂಟರಲ್ಲಿ ಹೋಗಿ ನೀವು ಮಾಡಿದ್ರಿ ಅಂದಾಗ ಸೊ ಅದನ್ನು ಕಲೆಕ್ಟ್ ಮಾಡೋ ಜವಾಬ್ದಾರಿ ನಿಮ್ಮದು. ಸೊ ಈ ಅಪ್ಲಿಕೇಶನ್ ಮಾಡುವಾಗ ಯಾರ ಹೆಸರು, ಯಾರ ಮೊಬೈಲ್ ನಂಬರು, ಯಾರ ಇಮೇಲ್ ಐಡಿ ಹಾಕಿದ್ದಾರೆ ಅನ್ನೋದೇ ಮುಖ್ಯವಾಗಿ ಬೇಕಾಗಿರೋದು. ಇದೊಂದು ನೀವು ತಿಳ್ಕೊಂಬಿಟ್ರಿ ಅಂದಾಗ ಈ ಖಾತಾನ ಆರಾಮಾಗಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಬೋದು. ಇದೆಲ್ಲ ನೀವು ಕಲೆಕ್ಟ್ ಮಾಡಿಕೊಂಡು ಬರ್ದಿಟ್ಬಿಟ್ಟಿದ್ದೀರಿ ಅಂದಾಗ ಬನ್ನಿ ಈಗ ಈ ಆಸ್ತಿ ವೆಬ್ಸೈಟ್ಗೆ ಹೋಗೋಣ. ಈ ಆಸ್ತಿ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಲಾಗಿನ್ ಆಗೋದೇನು ಬೇಕಾಗಿಲ್ಲ. ಅಲ್ಲಿ ಒಂದು ಡೌನ್ಲೋಡ್ ಅಂತಿರುತ್ತೆ, ಈ ಆಸ್ತಿ ಡೌನ್ಲೋಡ್ ಅಂತ. ಅಲ್ಲಿ ನೀವು ಈ ಆಸ್ತಿ ಡೌನ್ಲೋಡ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಆಸ್ತಿ ನಂಬರ್ ಕೇಳುತ್ತೆ. ನಿಮ್ಮ ಈ ಆಸ್ತಿ ನಂಬರ್ನ ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಡೀಟೇಲ್ ಬರುತ್ತೆ. ಹಾಗೆ 125 ರುಪೀಸ್ ಕಟ್ಟಿ ಅಂತ ತೋರಿಸುತ್ತೆ ಅಲ್ವರ. ಅದ್ರ ಕೆಳಗಡೆನೆ ಆಲ್ರೆಡಿ ಒಂದ್ಸತಿ ನೀವು ಕಟ್ಟಿದ್ರೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ರೀಪ್ರಿಂಟ್ಗೆ ಆಪ್ಷನ್ ಇದೆ. ಈ ಆಪ್ಷನ್ನ ಕ್ಲಿಕ್ ಮಾಡಿ. ಈ ಆಪ್ಷನ್ನ ನೀವು ಕ್ಲಿಕ್ ಮಾಡಿದೆ ಅಂದಾಗ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಕೆಲವು ಡೀಟೇಲ್ಗಳನ್ನ ಹೇಳುತ್ತೆ. ನಿಮ್ಮ ಈ ಆಸ್ತಿ ನಂಬರು, ನಿಮ್ಮ ಹೆಸರು, ಮೊಬೈಲ್ ನಂಬರು. ಸೊ ಅವಲ್ಲೇ ಲಾಸ್ಟ್ ಹೇಳಿದ್ನಲ್ಲ ಚಲನ್ ನಂಬರ್ ಅಂತ, ಆ ಚಲನ್ ನಂಬರ್ನ ಎರಡು ಸತಿ ಹಾಕಿ ವೆರಿಫೈ ಮಾಡಿ. ವೆರಿಫೈ ಮಾಡಿದಾಗ ಅದು ವೆರಿಫೈ ಆಗಿಬಿಟ್ಟು ಡೌನ್ಲೋಡ್ ಆಪ್ಷನ್ಗೆ ಓಪನ್ ಆಗುತ್ತೆ. ಸೊ ಡೌನ್ಲೋಡ್ ಆಪ್ಷನ್ನ ನೀವು ಕ್ಲಿಕ್ ಮಾಡಿದ್ರಿ ಅಂದಾಗ ನಿಮ್ಮ ಹೊಸ ಈ ಖಾತಾ ಡೌನ್ಲೋಡ್ ಆಗಿರುತ್ತೆ. ಅಲ್ಲಿ ಈಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೋಗ್ಬಿಟ್ಟು ನಿಮ್ಮದು ವೆಸ್ಟ್ ಮಹಾನಗರ ಪಾಲಿಕೆನ, ನಾರ್ತ್ ಮಹಾನಗರ ಪಾಲಿಕೆನ, ಅಂದರೆ ಉತ್ತರ ಮಹಾನಗರ ಪಾಲಿಕೆನ ಅನ್ನೋದನ್ನ ಸೂಚಿಸುತ್ತೆ. ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಡೌನ್ಲೋಡ್ ಆಗಿಲ್ಲ ಅಂದಾಗ ನೀವು ಕೊಟ್ಟಿರೋ ಡೇಟಾಬೇಸ್ ಕರೆಕ್ಟಾಗಿ ಇಲ್ಲ ಅಂತ ಅದು ಸೂಚಿಸುತ್ತೆ. ತಿಳಿಸಿದ ಮಾಹಿತಿ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿತ್ತು ಅಂದಾಗ ಒಂದು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.